ಕೂಡ ಏಕೆ ಅಂತ ಬರೆಸ್ತಾರೆ, ಅವರು ಏಡಿ ಅಂತಾನೂ ಬರೆಸ್ತಾರೆ, ಇಬ್ರು ಬರೆಸ್ತಾರೆ, ಹೊಲೆಯರು ಬರೆಸ್ತಾರೆ, ಮಾದಿಗರು ಬರೆಸ್ತಾರೆ. ಹೀಗಾಗಿ ಆ ಜನಸಂಖ್ಯೆಯ ವರ್ಗೀಕರಣ ಸದಾಶಿವ ಆಯೋಗದಲ್ಲಿ ಯಾವ ರೀತಿ ಆಗಬೇಕಾಗಿತ್ತೋ ಆ ರೀತಿ ಆಗಿರಲಿಲ್ಲ. ಅವರು ಅನೇಕ ಒಳ್ಳೆಯ ಸಂಗತಿಗಳನ್ನ ತಮ್ಮ ಅಧ್ಯಯನದಲ್ಲಿ ಮಾಡಿದ್ದಾರೆ. ಆದರೆ ಏಕೆ ಏಡಿಯ ವಿಷಯದಲ್ಲಿ ಸದಾಶಿವ ಆಯೋಗದ ವರದಿ ಅದು ಕರಾರುವಾಕ್ಕಾಗಿರಲಿಲ್ಲ. ಜಸ್ಟಿಸ್ ಸದಾಶಿವ ಅವ್ರು ಏನ್ ಮಾಡಿದ್ರು, ಇಡೀ ಏಕೆ ಜನಸಂಖ್ಯೆಯನ್ನ ಅವರು ರೈಟ್ ಪಟ್ಟಿಗೆ ಅಂದ್ರೆ ಬಲ ಪಟ್ಟಿಗೆ ಸೇರಿಸ್ಬಿಟ್ಟಿದ್ರು. ಇಡೀ ನಮ್ಮ ಆದಿದ್ರಾವಿಡ ಜನಸಂಖ್ಯೆಯನ್ನ ಅವರು ಮಾದಿಗರಿಗೆ ಸೇರಿಸಿದ್ರು. ಆದರೆ ವಸ್ತುಸ್ಥಿತಿ ಏನು, ಏಕೆ ಅಂತ ರೈಟ್ ಅವರು ಬಳಸ್ತಾರೆ, ಲೆಫ್ಟ್ ಅವರು ಬಳಸ್ತಾರೆ, ಏಡಿ ಅಂತ ರೈಟ್ ಅವರು ಬರ್ಸ್ಕೊಳ್ತಾರೆ, ಲೆಫ್ಟ್ ಅವರು ಬರ್ಸ್ಕೊಳ್ತಾರೆ. ನಾವು ಆ ಗೊಂದಲ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಪರಮೇಶ್ ಅವರು ಕೂಡ ಅವರು ಏಕೆ, KH Muniyappa ಅವರು ಏಕೆ ಅಂದ್ರೆ ಈ ರೀತಿಯ ಸಂಗತಿಗಳಿದಾವೆ. ಸನ್ಮಾನ್ಯ ನಾರಾಯಣ ಸ್ವಾಮಿಯವರು ಚಿತ್ರದುರ್ಗದಲ್ಲಿ ಕಂಟೆಸ್ಟ್ ಮಾಡಿದಾಗ ಇವರು ರೈಟೋ ಲೆಫ್ಟೋ, ಯಾಕಂದ್ರೆ ಇವರು ಏಕೆ ಅಂತ ಬರ್ಸ್ಕೊಂಡಿದಾರಲ್ಲ, ಈ ತರಹದ ಸಮಸ್ಯೆ ಇತ್ತು. ಅದನ್ನ ಸನ್ಮಾನ್ಯ ಮಾಧುಸ್ವಾಮಿ ಅವರು ಎಲ್ಲ ತಾಲೂಕುಶಃ ಅಧ್ಯಯನವನ್ನು ಮಾಡಿ, ಕೆಲವು ಅಧಿಕಾರಿಗಳನ್ನ ಅದಕ್ಕೋಸ್ಕರ ನಿಯೋಜನೆ ಮಾಡಿ, ಅವರು ತಾಲೂಕುಶಃ ವರದಿಯನ್ನು ತಗೊಂಡು ಈ ಒಂದು ಏಕೆ ಏಡಿ ಸಮಸ್ಯೆಯನ್ನು ಬಗೆಹರಿಸಿ ಈ ಒಂದು ವರದಿಯನ್ನು ಅವರು ಸಿದ್ಧಪಡಿಸಿದ್ದಾರೆ. ಅದರ ಪ್ರಕಾರ ಜನಸಂಖ್ಯೆಗೆ ಅನುಗುಣವಾಗಿ ಯಾವ ಸಮುದಾಯದ ಜನಸಂಖ್ಯೆ ಎಷ್ಟಿದೆಯೋ ಅದಕ್ಕೆ ಅನುಗುಣವಾಗಿ ಅವರು ಮೀಸಲಾತಿಯನ್ನು ಅಲಾಟ್ ಮಾಡಿದ್ದಾರೆ. ನಮ್ಮ ಕರ್ನಾಟಕದ ಒಟ್ಟು ಪರಿಶಿಷ್ಟ ಜಾತಿಯ ಒಂದು ಜನಸಂಖ್ಯೆಯನ್ನು ನೋಡಿದ್ರೆ ನಾವು 2011ರ ಸೆನ್ಸಸ್ ಪ್ರಕಾರ 1,04,72,000 ಇದೆ. ಸೊ ಈ 1,04,72,000ವನ್ನ ಈಗಿರುವ 17% ಮೀಸಲಾತಿಯಲ್ಲಿ ವರ್ಗೀಕರಣ ಮಾಡಿದ್ರೆ, ಅಂದ್ರೆ ಭಾಗಾಕಾರ ಮಾಡಿದ್ರೆ, ಪ್ರತಿ 6 ಲಕ್ಷ ಜನರಿಗೆ 1% ಮೀಸಲಾತಿ ಸಿಗುತ್ತೆ. 6,10,000 ಜನರಿಗೆ. ಆ ರೀತಿಯಾಗಿ ಅವರು ಮಾಡಿ ಈ ಒಂದು ಮೀಸಲಾತಿಯನ್ನು ಗುಂಪು 1 ನಮ್ಮ ಮಾದಿಗ ಉಪಜಾತಿಗಳ ಅವರ ಜನಸಂಖ್ಯೆ ಅವರಿಗಿರ್ತಕ್ಕಂತಹ 6% ಮೀಸಲಾತಿ, ಗುಂಪು 2ರಲ್ಲಿ ಹೊಲೆಯ ಉಪಜಾತಿಗಳಿಗೆ 5.5%, ಕೊರಮ ಕೊರಚ ಬೋವಿ ಬಂಜಾರ ಅವರ ಜನಸಂಖ್ಯೆ 26,50,000, ಅದಕ್ಕೆ 4.5. ಮಾದಿಗ ಮತ್ತು ಹೊಲೆಯ ಉಪಜಾತಿಗಳಲ್ಲಿ 10,000ಕ್ಕಿಂತ ಕಡಿಮೆ ಇರುವ ಜಾತಿಗಳು, ಅವರ ಜನಸಂಖ್ಯೆ 10,000 ಇಲ್ಲ, ಆ ತರಹದ ಸಣ್ಣ ಜಾತಿಗಳು ಯಾರು ಮಾದಿಗರ ಉಪಜಾತಿಗಳಿದ್ದಾವೆ ಅಥವಾ ಹೊಲೆಯ ಉಪಜಾತಿಗಳಿದೆ, ಅದರನ್ನ ಅವರಿಗೆ ಈ ಸಣ್ಣ ಜಾತಿಗಳ ನಡುವೆ ಕಾಂಪೀಟ್ ಮಾಡಿದ್ರೆ ಒಳ್ಳೇದಾಗಬಹುದು ಅಂತ ಅವರನ್ನ ಆ 4ನೇ ಗುಂಪಿಗೆ ಸೇರಿಸಲಾಗಿದೆ. ಅಂದ್ರೆ ಈ ರೀತಿಯ ಒಂದು ವರದಿಯನ್ನ ಅವರು ಸುಮಾರು 4 ತಿಂಗಳುಗಳ ಕಾಲ ಕೆಲಸ ಮಾಡಿ ಅವರು ಕೊಟ್ಟ ವರದಿಯನ್ನ ಸನ್ಮಾನ್ಯ ಬೊಮ್ಮಾಯಿ ಅವರ ಸರ್ಕಾರ ಸಚಿವ ಸಂಪುಟದಲ್ಲಿಟ್ಟು ಅದನ್ನ ಮಾರ್ಚ್ 28ನೇ ತಾರೀಕು ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿರೋದನ್ನ ನಾವು ನೋಡಬಹುದು. ಮುಂದಕ್ಕೆ ಹೋಗೋಣ.
ಒಂದು ಬಹಳ ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 2004ರಲ್ಲಿ ಆಂಧ್ರ ಪ್ರದೇಶದ ಏನು ಒಂದು ಒಳ ಮೀಸಲಾತಿ ಇತ್ತು, ಅದು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಸ್ಟೇ ಸಿಕ್ತು ಅಲ್ವಾ? ಅದು ಸಂತೋಷ್ ಹೆಗಡೆ ಅವರು ಕೊಟ್ಟಂತಹ 5 ಬೆಂಚಿನ ತೀರ್ಪು. ಹಾಗೆ ಸ್ಟೇ ಸಿಕ್ಕಾಗ ಪಂಜಾಬಲ್ಲಿ ಏನು 1975ರಿಂದಲೇ ಒಳ ಮೀಸಲಾತಿ ಇತ್ತು, ಅದು ಕೂಡ ರದ್ದಾಯಿತು. ಹರಿಯಾಣದ ಒಳ ಮೀಸಲಾತಿಯು ರದ್ದಾಯಿತು. ಆಗ ಪಂಜಾಬ್ನವರು ಕೋರ್ಟ್ಗೆ ಹೋದ್ರು. ಅದು ಸುದೀರ್ಘವಾಗಿ ವಿಚಾರಣೆ ಆಗಿ 2020 ಸೆಪ್ಟೆಂಬರ್ 28ನೇ ತಾರೀಕು ತೀರ್ಪು ಬರುತ್ತೆ. ಅರುಣ್ ಮಿಶ್ರಾ ನೇತೃತ್ವದ 5 ಜನರ ತೀರ್ಪು. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಒಳ ಮೀಸಲಾತಿಯನ್ನ ಕೊಡಬೇಕು. ಇದ್ದಂತಹ ಒಂದು ಸಮಸ್ಯೆ ಏನು? ನಮ್ಮ ಸಂವಿಧಾನದ 341ನೇ ವಿಧಿ, ಆರ್ಟಿಕಲ್ 341, ಅದು ಏನ್ ಹೇಳುತ್ತೆ? ಆರ್ಟಿಕಲ್ 341 ಹೇಳುತ್ತೆ, ಯಾವುದೇ ರಾಜ್ಯಗಳಿಗೆ SC ಪಟ್ಟಿಯನ್ನ ಮುಟ್ಟುವ ಅಧಿಕಾರ ಇಲ್ಲ. ಯಾವುದೇ ಒಂದು ಜಾತಿಯನ್ನ ಸೇರಿಸಬೇಕು ಅಂತಾದ್ರೆ, ಯಾವುದೇ ಒಂದು ಜಾತಿಯನ್ನ ತೆಗಿಬೇಕು ಅಂತಾದ್ರೆ ಅದು ರಾಜ್ಯದ ಅಧಿಕಾರ ಅಲ್ಲ. ಅವರು ಅದನ್ನ ಶಿಫಾರಸ್ ಮಾಡಬಹುದು, ಅದನ್ನ ಕೇಂದ್ರ ಸರ್ಕಾರ, ಸಂಸತ್ತು ಅದನ್ನ ನಿರ್ಣಯ ತಗೊಳ್ಬೇಕು. ಇದು ಆರ್ಟಿಕಲ್ 341. ಅದೇ ಕಾರಣಕ್ಕೆ ನಮ್ಮ ಸಂತೋಷ್ ಹೆಗಡೆ ಅವರ ತೀರ್ಪಿನಲ್ಲಿ ನಮ್ಮ ಒಳ ಮೀಸಲಾತಿ ಬಿದ್ದು ಹೋಗಿತ್ತು. ಆ ತೀರ್ಪನ್ನ ವಿಶ್ಲೇಷಣೆ ಮಾಡಿದಂತಹ ಅರುಣ್ ಮಿಶ್ರಾ ನೇತೃತ್ವದ 5 ಜನರ ಪೀಠ ಬಹಳ ನೇರವಾಗಿ ಹೇಳ್ತಾರೆ. ನೋಡಿ, ಅಲ್ಲಿ ಹೆಡ್ಡಿಂಗೇ ಇದೆ, ಪ್ರಜಾವಾಣಿಯ ಹೆಡ್ಡಿಂಗ್ ಅದು, ಒಳ ಮೀಸಲಾತಿ ಸುಪ್ರೀಂ ಒಲವು. ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯ ಪರವಾಗಿ ಮೊದಲ ಬಾರಿಗೆ ಒಂದು ಒಲವನ್ನ ತೋರಿಸಿದೆ. ಅರುಣ್ ಮಿಶ್ರಾ ನೇತೃತ್ವದ 5 ಜನರ ಪೀಠ ಹೇಳ್ತು, ಆರ್ಟಿಕಲ್ 341 ಅನ್ನ ಆಸ್ it is ಇಟ್ಕೊಂಡೇ ನಾವು ವರ್ಗೀಕರಣವನ್ನ ಮಾಡಬಹುದು. ಏನಂತ ಹೇಳುತ್ತೆ 341? ಯಾವುದೇ ಜಾತಿಯನ್ನ ಸೇರಿಸುವ ತೆಗೆಯುವ ಅಧಿಕಾರ ರಾಜ್ಯಗಳಿಗಿಲ್ಲ. ಅಗ್ರಿ, ಸರಿ ಇದೆ ಅದು. ಒಳ ಮೀಸಲಾತಿ ಯಾವುದೇ ಜಾತಿಯನ್ನ ಸೇರಿಸಲ್ಲ, ಯಾವುದೇ ಜಾತಿಯನ್ನ ತೆಗೆಯಲ್ಲ. ಅದೇನ್ ಮಾಡುತ್ತೆ? ಇರುವ ಜಾತಿಗಳನ್ನ ವೈಜ್ಞಾನಿಕವಾಗಿ ಅದು ಗುಂಪುಗಳನ್ನಾಗಿ ವರ್ಗೀಕರಣ ಮಾಡುತ್ತೆ ಅಲ್ವಾ? ಹೀಗೆ ವರ್ಗೀಕರಣ ಮಾಡಿದಾಗ ಯಾವ ಜಾತಿಯೂ ಬಿಟ್ಟು ಹೋಗಲ್ಲ, ಯಾವ ಹೊಸ ಜಾತಿಯೂ ಅಲ್ಲಿಗೆ ಬರಲ್ಲ. ಹೀಗಾಗಿ ಆರ್ಟಿಕಲ್ 341 ಅನ್ನ ಆಸ್ it is ಇಟ್ಕೊಂಡೇನೆ ವರ್ಗೀಕರಣ ಮಾಡಬಹುದು ಅನ್ನುವ ಹಾಗೆ ತೀರ್ಪನ್ನ ಕೊಟ್ಟವರು ಸನ್ಮಾನ್ಯ ಅರುಣ್ ಮಿಶ್ರಾ ಅವರು. ಆ ಒಂದು ತೀರ್ಪಿನ ಕೊನೆ ಭಾಗದಲ್ಲಿ ಏನಂತ ಹೇಳಿದ್ರು ಅಂತ ಹೇಳಿದ್ರೆ, ಈ ಹಿಂದೆ 2004ರಲ್ಲಿ ಇದೇ ವಿಷಯದ ಕುರಿತಾಗಿ 5 ಜನರ ಪೀಠ ವ್ಯತಿರಿಕ್ತವಾಗಿ ತೀರ್ಪನ್ನ ಕೊಟ್ಟಿತ್ತು, ಆಗಲ್ಲ ಅಂತ ಹೇಳಿತ್ತು. ನಾವಿವತ್ತು ಆಗಬಹುದು ಅಂತ ಹೇಳ್ತಾ ಇದ್ದೀವಿ. ಹೀಗಾಗಿ 2 5 ಜನರ ಪೀಠ ಬೇರೆ ಬೇರೆ ರೀತಿಯ ಒಪಿನಿಯನ್ ಅನ್ನ ಕೊಡ್ತಾ ಇರೋದ್ರಿಂದ ಇದನ್ನ 7 ಅಥವಾ 9 ಜನರ ಪೀಠದಲ್ಲಿ ಇದನ್ನ ಚರ್ಚೆ ಮಾಡಬೇಕು, ಅಲ್ಲಿ ಇದಕ್ಕೆ ತೀರ್ಮಾನವನ್ನು ತಗೊಳ್ಬೇಕು ಅಂತ ಅವರು ಶಿಫಾರಸು ಮಾಡಿದ್ರು. ಹೋಗೋಣ ಮುಂದಕ್ಕೆ.
ಸೊ ಏನು ಅರುಣ್ ಮಿಶ್ರಾ ಅವರು ಶಿಫಾರಸು ಮಾಡಿದ್ರಲ್ಲ, ಇದನ್ನ 7 ಬೆಂಚ್ ಅಥವಾ 9 ಬೆಂಚಲ್ಲಿ ಚರ್ಚೆ ಮಾಡಿ ಅಂತ, ಆ ಪ್ರಕಾರ ಕಳೆದ ಅಕ್ಟೋಬರ್ 12ನೇ ತಾರೀಕು ಕೇಂದ್ರ ಸರ್ಕಾರ 7 ಜನರ ಒಂದು ಪೀಠವನ್ನು ರಚನೆ ಮಾಡಿದೆ. ಸುಪ್ರೀಂ ಕೋರ್ಟ್ನ 7 ಜನರ ಪೀಠ ಈಗಾಗಲೇ ರಚನೆ ಆಗಿದೆ. ಅವರು ತಮ್ಮ ಕೆಲಸವನ್ನ ಶುರು ಮಾಡಿದ್ದಾರೆ. ಈ 7 ಜನರ ಪೀಠ ಏನು ಎನ್ಕ್ವೈರಿಯನ್ನು ಮಾಡ್ತಾ ಇದೆ. ಈಗ ನಮ್ಮ ಪಾರ್ಥಸಾರಥಿ ಅವರು ಹೇಳಿದ್ರು, ಅವರು ಕೂಡ ರಿಟ್ ಹಾಕೊಂಡಿದ್ದಾರೆ, ಅವ್ರದ್ದು ಕೂಡ ಈ 7 ಜನರ ಪೀಠದ ಮುಂದೆ ಬರೋದಿದೆ. ಈ ರೀತಿ ಸುಮಾರು 30 ಜನ ಅಪ್ಲಿಕೆಂಟ್ಗಳಿದ್ದಾರೆ. ಇವರೆಲ್ಲರ ಅರ್ಜಿಗಳನ್ನ ಈ 7 ಜನರ ಪೀಠ ಪರಿಶೀಲನೆ ಮಾಡೋದಿದೆ. ಈಗಾಗಲೇ ಅವರು ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ಅಕ್ಟೋಬರ್ 12ರಿಂದ ಜನವರಿ 17ರವರೆಗೆ ಏನಾಗಬೇಕು ಅನ್ನೋದನ್ನೆಲ್ಲ ಅವರು ನಿಶ್ಚಯ ಮಾಡಿದ್ದಾರೆ. ಈಗಾಗಲೇ ಅದರ ಪೀಠದ ಕೆಲಸ ಶುರುವಾಗಿದೆ. ಅಷ್ಟು ಮಾತ್ರ ಅಲ್ಲ, ಕೇಂದ್ರ ಸರ್ಕಾರ ಮೊದಲ ಬಾರಿಗೆ ನಮ್ಮ ಒಳ ಮೀಸಲಾತಿಯ ಬೇಡಿಕೆಯ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಕೂಡ ಇಂಪ್ಲೀಡ್ ಆಗಿದೆ. ಕೇಂದ್ರ ಸರ್ಕಾರ ಒಳ ಮೀಸಲಾತಿಯ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಈ 7 ಬೆಂಚಿನ ಮುಂದೆ ಕೇಂದ್ರ ಸರ್ಕಾರ ವಕಾಲತ್ತನ್ನ ಮಾಡೋದಿದೆ. ಅವರು ನಮ್ಮ ಪರವಾಗಿ ವಾದವನ್ನ ಮಾಡೋರಿದ್ದಾರೆ. ಕೇಂದ್ರ ಸರ್ಕಾರದ ಸಾಲಿಸಿಟರಿ ಜನರಲ್ ತುಷಾರ್ ಮೆಹ್ತಾ ಅವರು, ಹಾಗೆ ತುಂಬಾ ಹಿರಿಯ ವಕೀಲರು ಅವರು ಕೂಡ ಅಡಿಷನಲ್ ಸಾಲಿಸಿಟರಿ ಜನರಲ್ ವೆಂಕಟರಮಣಿ ಅಂತ, ಅವರು ನಮ್ಮ ತಮಿಳುನಾಡಿನ ಕೇಸನ್ನ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಿದವರು ವೆಂಕಟರಮಣಿಯವರು. ಅವರು ಇವಾಗ ಕೇಂದ್ರ ಸರ್ಕಾರದ ಪರವಾಗಿ ಒಳ ಮೀಸಲಾತಿಯ ಪರವಾಗಿ ಈ ಒಂದು 7 ಬೆಂಚಿನ ಮುಂದೆ ವಾದವನ್ನ ಮಾಡೋರಿದ್ದಾರೆ. ಜನವರಿ 17ನೇ ತಾರೀಕು ಮೊದಲ ವಿಚಾರಣೆ ಆರಂಭ ಆಗಲಿದೆ. ಅದಕ್ಕಿಂತ ಮುಂಚೆ ಈಗಾಗಲೇ ಎಲ್ಲ 30 ಜನರ ಅಪ್ಲಿಕೆಂಟ್ಗಳು ಯಾರಿದ್ದಾರೆ, ಅವರ ವಕೀಲರುಗಳು ಯಾರಿದ್ದಾರೆ, ಅವರ ಆನ್ಲೈನ್ ಮೀಟಿಂಗ್ಗಳು ಈಗಾಗಲೇ ಆಗಿದ್ದಾವೆ. ಇಬ್ರು ಹಿರಿಯ ವಕೀಲರನ್ನ ಸೀನಿಯರ್ ಕೌನ್ಸಿಲ್ ಅಂತ ಸುಪ್ರೀಂ ಕೋರ್ಟ್ ನೇಮಕ ಮಾಡಿದೆ. ಅವರು ಈ ಎಲ್ಲ 30 ಜನರ ವಾದಗಳು, ಪರ ಇರೋರು ಏನಂತ ಹೇಳ್ತಾರೆ, ಬೇಕು ಅನ್ನೋರು ಏನಂತ ಹೇಳ್ತಾರೆ, ಬೇಡ ಅನ್ನೋರು ಏನು ಹೇಳ್ತಾರೆ, ಅದೆಲ್ಲವನ್ನು ಕೂಡ ಇವಾಗ ಅವರು ಒಟ್ಟು ಮಾಡ್ತಾ ಇದ್ದಾರೆ. ಆ ಇಬ್ಬರು ಸೀನಿಯರ್ ಕೌನ್ಸಿಲ್ಗಳು ನೇರವಾಗಿ ಜನವರಿ 17ಕ್ಕೆ ವಿಚಾರಣೆಗೆ ಬರೋದಿದೆ. ಒಂದೋ ಎರಡೋ ಹಿಯರಿಂಗಿನ ನಂತರ ಈ 7 ಜನರ ಪೀಠ ಒಂದು ಒಳ ಮೀಸಲಾತಿಯ ಕುರಿತಾಗಿ ತಮ್ಮ ತೀರ್ಪನ್ನ ಕೊಡ್ತಾರೆ. ಬಹುತೇಕ ಒಂದು ಫೆಬ್ರವರಿಯಲ್ಲಿ ತೀರ್ಪು ಬರಬಹುದು ಅನ್ನುವ ಒಂದು ಆಶಯವನ್ನ ಅನೇಕ ಪ್ರಮುಖರು ವ್ಯಕ್ತಪಡಿಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಹೋಗೋಣ ಮುಂದೆ. ಸೊ ಇದು ಸುಪ್ರೀಂ ಕೋರ್ಟ್ನ ತೀರ್ಪು, ಅಂದ್ರೆ ಈ 7 ಬೆಂಚನ್ನ ಕಾನ್ಸ್ಟಿಟ್ಯೂಟ್ ಮಾಡಿರೋದು ಅಲ್ಲಿ ನಾವು ನೋಡ್ಬೋದು. On the request of Mister Tushar Mehta, Solicitor General, Union of India is impleaded as a party. ಕೇಂದ್ರ ಸರ್ಕಾರವು ಒಳ ಮೀಸಲಾತಿಯ ಪರವಾಗಿ ವಕಾಲತ್ತು ವಹಿಸ್ತಾ ಇರುವ ಆ ಸಂಗತಿಗಳನ್ನ ನಾವು ಇಲ್ಲಿ ನೋಡಬಹುದು. ಹೋಗೋಣ ಮುಂದೆ.
ಸೊ ಈ ಎಲ್ಲರ ಅಕ್ಟೋಬರ್ 12ರ ಈ ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಹೈದರಾಬಾದಿನ ಪೆರೇಡ್ ಮೈದಾನದಲ್ಲಿ ನಮ್ಮ MRHSನ ಒಂದು ಐತಿಹಾಸಿಕವಾದ ಒಂದು ಸಭೆ, ಮಾದಿಗ ವಿಶ್ವರೂಪಂ, ಈ ಸಭೆಯಲ್ಲಿ ಸ್ವತಃ ನರೇಂದ್ರ ಮೋದಿ ಅವರು ಪಾಲ್ಗೊಂಡಿದ್ರು. ಇದು BJPಯ ಕಾರ್ಯಕ್ರಮ ಆಗಿರಲಿಲ್ಲ, MRHSನ ಕಾರ್ಯಕ್ರಮ. ಅದಕ್ಕೂ ಮುಂಚೆ ಅವರು 2 ತಿಂಗಳುಗಳ ಕಾಲ ಇಡೀ ತೆಲಂಗಾಣದಲ್ಲಿ ಬಹಳ ದೊಡ್ಡ ಪಾದಯಾತ್ರೆಯನ್ನು ಮಾಡಿದರು. ಆ ಪಾದಯಾತ್ರೆಯ ಒಂದು ಸಮಾರೋಪ ಕಾರ್ಯಕ್ರಮ ಮಾದಿಗ ವಿಶ್ವರೂಪಂ, ಆ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಭಾಗವಹಿಸಿದ್ರು. ಅಲ್ಲೇನಾಯಿತು ಸ್ವಲ್ಪ ನೋಡಿ.
मैं तेलंगाना के मादिगा समुदाय का अभिनंदन करता हूं। मैं मेरे छोटे भाई कृष्णा का आभारी हूं। आज से इस आंदोलन में कृष्णा मेरा नेता है, मैं उनका अभिन्न हूं। मैं आपके लिए सारे दायित्व के साथ इस न्याय की लड़ाई में साथ दूंगा। ये हमारा वादा है कि हम जल्द ही एक कमेटी का गठन करेंगे जो आपके सशक्तिकरण के हर रास्ते को अपनाएगी। बीजेपी ही तेलंगाना के लोगों को सामाजिक न्याय की गारंटी दे सकती है। कृष्णा, आपको बहुत साथी मिले लड़ने के लिए, आज एक साथी और जोड़ दो।